ಒಂಜಿ ರಾಜ್ಯ ಗ್ರಾಮ ಮಡಸ್ಥಾನ ನಮ್ಮೊಂದು ಮೈದಿನ ಚಿತ್ರ ನೂಲ್ಬಾರಿ ಕುಲ ಕುಟುಂಬ ತನ್ಮಧ್ಯಡು ಅಪ್ಪೆ ಬಾಲೆ ಸಗೆತ್ತಂಗಡಿ ಎಲ್ಲಿ ಮಲ್ಲೆ ಆಣುಪೊಣ್ಣು ಈ ಪಂಚವರ್ಣದ ಮನ್ನಡು ಆರಾಧನೆ ಕರ್ತವ್ಯದ ಸರ್ವಶಕ್ತಿ ತುಮದಿ ಒಂದು. ನಮ್ಮ ರಾಜ್ಯಡು ರಾಜ್ಯವಾರ ಮಲ್ಪನಂಚಿತ್ತ ಅನಂತ ಪದ್ಮನಾಭ ದೇವರನ ಮಹಾಪೂಜೆಗೆ ತೆರತಕ್ಕಾದ ವರ್ತಪ್ಪೆ ಉಳ್ಳಾದಿನ ಧರ್ಮದ ತುಮದಿ ಒಂದು. ಕರಕಂಡಿಗಿನ ಕಾತುನ ಪತ್ರ ಚಿತ್ರ ಅಪ್ಪೆ ಮಹಾದೇವಿನ ಧರ್ಮದ ತುಮದಿ ಒಂದು. ವಜ್ರದ ಅರಮಟೆ ವಶವಾಯನ ಚಿತ್ರ ನಾಗಬೆರ್ಬೆರ್ನ ಸತ್ಯನ ತುಮದಿ ಒಂದು. ಇರುವೆರು ವೈದ್ಯರಲ್ಲ ಸೂರ್ಯಮರ್ತ ನಿರ್ಪಣ ಬತ್ತೊಂದು ಈ ಕುಲಾಕೋಟಿ ಕುಟುಂಬ ಆರಾಧನೆ ಕರ್ತವ್ಯನ ಮೂಲನಾಗನ ಬಂತನ ಬತ್ತೊಂದು ಸ್ಥಳದ ನಾಗಬೆರ್ಮನ ಚಿತ್ತಂ ತಿಲ್ಪ ಒಂದು. ಅಧಿಕಾರವಾಯ ಚಿತ್ರ ಲಕ್ಷ್ಮೀನರಸಿಂಹ ದೇವರನ ಕಟಾಕ್ಷಣ ದುಮದಿ ಒಂದು. ಭೂಮಿದ ಅಧಿಕಾರ ಬರುವ ಚಿತ್ರ ಪಾಷಾಣ ಮೂರ್ತಿ ತಗೆ ತಂಗಡಿ ದುಮದಿ ಒಂದು. ಶಾವರ್ತ ಬಾಮಡು ಅಧಿಕಾರ ಬರುವ ಚಿತ್ರ ಅಪ್ಪೆ ಧರ್ಮ ದೇವತೆ ಪರಮಾತ್ಮ ಮಂಜುರ್ಲಿ ರಾಜ್ಯ ಕೂಡಿ ಕಲಟು ಸೇರ್ತಿನ ಸದ್ಭಕ್ತಿನ ತನ್ಮಧ್ಯಡು ಕುಲಾ ಕುಟುಂಬದ ತನ್ಮಧ್ಯಡು ನೇಮದ ಕಟ್ಟೆಡು ತರತಕ್ಕಾದ ಮಲ್ಪನ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ಮಂಜುರ್ಲಿ ಅಪ್ಪೆ ಧರ್ಮ ದೇವತೆ ಮುಪ್ಪತ್ತ ಮೂಜಿ ಕೋಟಿ ದೇವ ಪಿಂಡಲ ಮಿತ್ ಅಪ್ಪತ್ತಾಜಿ ಕೋಟಿ ದೈತ್ಯ ಪಿಂಡಲು ಅಧಿಕಾರ ಸ್ಥಾಪನೆ ಮಲ್ಪ ಚಿತ್ರ ಸಮಯ ಸಂದರ್ಭಡು ದೇವಾನು ದೇವತೆಲೆ ಅಲ್ಲೋಲ ಕಲ್ಲೋಲಾಪಿನ ಚಿತ್ರ ಕಾಲ. ಆ ಪೊರ್ತುದ ಕಲಿಕೆಡು ಅಪ್ಪೆ ಮಾತ್ರ ಅಪ್ಪನ ಪ್ರಕಾರ ವಿಷ್ಣು ಪರಮಾತ್ಮ ದೇವರು ಬ್ರಹ್ಮನ ನಾಸಿಕ ಮಂಡಲಡು ಶ್ವೇತವರ್ಣದ ವಾರಾರೂಪನು ಧರ್ಮತಾಳೊಂದು ಧರ್ಮ ಪ್ರಕಾರವಾದ ತನ್ನ ಕಿರುದಾರಿಡೆ ಹಿರಣ್ಯಕ್ಷನೆ ವಧುಮಲ್ಪ ಒಂದು ನೀರ್ದ ಮಟ್ಟಿಡ ದೆಂಗದನ ಚಿತ್ರ ಭೂಮಿ ತಾಯಿನ ತನ್ನ ಕಿರುದಾರಿಡೆ ದೆರ್ತು ಬತ್ತನ ಚಿತ್ರ ಕಾಲ. ಆ ಚಿತ್ರ ಶಕ್ತಿದ ರೂಪನು ದೇವಾನು ದೇವತೆಲೆ ಕೊಂಡಾಡುನ ಚಿತ್ರ ಕಾಲುಡು ನನ್ನ ಈ ಚಿತ್ರ ಶಕ್ತಿದ ರೂಪ ಯಾಪದು ಒಲಿ ಪನ್ಪೆ ಚಿತ್ರ ಅಪೇಕ್ಷಣೆ ದೀಪಿನ ಚಿತ್ರ ಕಾಲುಡು. ಆ ತ್ರಿಮೂರ್ತಿಲ್ಲ ಅಪ್ಪಣೆ ಅಪ್ಪಣು ತ್ರೇತಾಯುಗ ಪೋಪುಡು ದ್ವಾಪರುಗ ಬರ್ಪುಡು ಕಲಿಯುಗದ ಅಂತ್ಯೋಡು ಧರ್ಮದೈವಾದ ಜಪ್ಪುಡು ಪನ್ಪೆ ಚಿತ್ರ ವಾಗ್ದಾನ ಅಪ್ಪಣು. ಅಂಚಿತ್ರ ಸಮಯ ಸಂದರ್ಭಡು ಶಕ್ತಿ ಅಪೇಕ್ಷೆ ಮಲ್ಪುಡು ಅಂಚಿತ್ರ ಸಂದರ್ಭಡು ಪ್ರಕಾರ ಧರ್ಮದೈವಾದ ಜಪ್ಪಡು ನಂಡ ವರಬಲ ಬೋಡುಂದು ಪನ್ಪೆರು. ದಾದವರ ಬಲಂದ ಕೇನ್ನಗ ಪಾರುಪಕ್ಕಿ ಪರಮುಬಿಜಿನು ರಡ್ಡುಕಾರ ಮಾನವರ್ದು ನಾಲ್ಕಾರ್ಧ ಪಶುಗಳಿರ್ದು ಹೆಚ್ಚಿತ್ರ ವರಬಲಂದ ಪನ್ಪೆರು. ಅಂಚಿತ್ರ ವರಬಲನು ಇಂಚಿತ್ರ ಸಂದರ್ಭಡು ಕೊರ್ತ ಕೊರ್ರ ಸಾಧ್ಯಜಿ. ಆ ತ್ರಿಮೂರ್ತಿಲು ಕೈಲಾಸ ಪರ್ವತರು ಏಕ ಗದ್ದಿನ ಗದ್ದಿಗೆ ಆಪಿನ ಚಿತ್ರ ಕಾಲ ಉಂಡು. ಆ ಪುರ್ತುರ ಪ್ರಕಾರ ಕೈಲಾಸಗು ಜತ್ತುಲ್ಲ ವರಬಲನು ಬರತ್ತುಲ್ಲ ಪನ್ಪ ಚಿತ್ರ ವಾಗ್ದಾನ ತ್ರಿಮೂರ್ತಿಲು ಗುರಿನ್ ಚಿತ್ರ ವಾಗ್ದಾನನು ಕರ್ತಮಿತ್ತು ತುಂಬೊಂದು ತ್ರೇತಾಯುಗ ಪೋಪುಡು ದ್ವಾಪರ ಯುಗ ಬರ್ಪುಡು ದ್ವಾಪರ ಯುಗ ಪೋಪುಡು ಪ್ರಕಾರವಾದ ಆ ಪೊರ್ತು ಕೊರಿಂಚಿತ್ರ ವಾಗ್ದಾನದ ಪ್ರಕಾರವಾದ ಯೋಗದ ಬಂಜಿದ ಬಂಜಿಡು ಮಾಯ್ಕದ ಕುರ್ಲೆ ಜನನ ಆ ಒಂದು ಆ ಪೊರ್ತುದ ಗಲಿಗಡೆ ಈಶ್ವರ ದೇವರನ ಶಾಪ ಪಾರ್ಥಿವರ ಬ್ರಹ್ಮನ ಬರವನು ಬತ್ತೊಂದು ಮಿತ್ತು ಮೇಲ್ಮಂಡಾಲ ಪಡ್ದುಂಡು ಕರ್ಮಭೂಮಿ ಪರಶುರಾಮ ಶಿಷ್ಟಿಗೆ ಜತ್ತು ಬಿದಾಣು ಚಿತ್ರ ಸಮಯ ಸಂದರ್ಭ. ಕಟಬಲಿ ಜತ್ತೊಂಡ ಧರ್ಮ ಪ್ರಕಾರವಾದ ಕುಕ್ಕೆದ ಕಟ್ಟಿಡು ಉಂತೊಂದ ಕುಮಾರಧಾರ ತುದಕ್ಕೆ ತರತಗ್ಗ ಉಂಡ ಎಡ್ತೊಂಗ್ಲ ಬರ್ಪ ಕುಮಾರಧಾರನೆ ಬಲ್ತೊಂಗ ಬಲ್ತೊಂಗ ಬರ್ಪ ಕುಮಾರಧಾರ ಎಡ್ತೊಂಗ ತೀರ್ಕೊಂಡ ಆದಿಕುಕ್ಕಿನ ಬುಡೊಂಡ ನೆಲ್ಯಾಡಿ ಬೋಡು ಬೊಗ್ಗುನ ಚಿತ್ರ ಕಾಲ ದೇವರಿದಾಂತ ಕರಡು ದೇರು ನಿರ್ಮಾಣ ಮಲ್ತೊಂದು ನಾಲು ಕುಟುಂಬನು ಒಂಜಿ ಮಲ್ಪ ಒಂದು ಧರ್ಮ ಮೇಲೆ ಪಾದ ಧರ್ಮ ಸಾಂಗಾದ ಧರ್ಮಸ್ಥಳ ಪಟ್ಪ ಚಿತ್ರ ಪುರಪುರದಾಣೆ ಮಲ್ತೊಂದು ಎಲ್ಪಗೀತ ಮುಟ್ಟುತ್ತೊಂದು ಅಣ್ಣಪ್ಪ ಕುಮಾರೇ ಅಣ್ಣಪ್ಪ ಪಂಜುರ್ಲಿ ಪಟ್ಪ ಚಿತ್ರ ನಿರ್ಣಯ ಒಂದು ಪಡಲಿನ ಬುಡಂಡ ಚಿಡನ ಪತ್ತೊಂದು ನಾಲು ದಿಕ್ಕು ನಾಲು ದೇಶ ಜತ್ತು ಬಿದಾಣ ಚಿತ್ರ ಸಮಯ ಸಂದರ್ಭ.
ಕೊಟ್ಟಕಟ್ಟ ಕ್ಷೇತ್ರ ರಾಯಲ್ ಚಾವಡಿ ಬೊಗ್ಗುನ ಚಿತ್ರ ಸಮಯ ಸಂದರ್ಭ ಆಪೋರ್ತರು ಪಾಷಾಣಮೂರ್ತಿ ತಗೆ ತಂಗಡಿ ಪ್ರಕಾರವಾದ ಧರ್ಮುಡು ಮೆಲದಾರುಣ ಚಿತ್ರ ಕಾಲ ಅಂಚಿತ್ರ ಪ್ರಕಾರವಾದ ಶಕ್ತಿಯನ್ನ ಬಲ್ತವರಿಗೆ ಬೋಡು ಬಂಪೆ ಚಿತ್ರ ನಿರ್ಣಯ ದೀಪ ಒಂದು ತೆನಕರಾಜರ ಕಟ್ಟುಪತ್ತನ ಪ್ರಕರಾಜ ಹುಟ್ಟು ಬತ್ತನರು ತೆನಕರಾಜ ಕಟ್ಟು ಪ್ರಕಾರ ಕಲಟಿ ಬಂಜಿರಲಿ ಬಡಕರಾಜ ಬಂಜಿಲಿ ಬಂಪೆ ಚಿತ್ರ ಪುರಪುರದಾನ ಮತ್ತೊಂದು ಗುಡ್ಡ ಗುಡ್ಡ ಸಾನ ಬೊಟ್ಟು ಬೊಟ್ಟು ಕಲ್ಲು ಇಲ್ಲಿಲ್ಲ ಪದಗಳು ನಿರ್ಮಾಣ ಮತ್ತೊಂದು ಈ ರಾಜ್ಯಕ್ಕೆ ಬರ್ಪಣ ಚಿತ್ರ ಸಮಯ ಸಂದರ್ಭಡು ಅನಂತ ಪದ್ಮನಾಭ ದೇವರ ಮಹಾಪೂಜೆಗೆ ತರದಗ್ಗಾವುದು ಒತ್ತಪ್ಪೆ ಉಳ್ಳಾದಿನ ಧರ್ಮದ ದಿಮ್ಮುದಿ ಒಂದು ಅಪ್ಪೆಮಾದೇವಿನ ಆಧಾರ ಈ ಕುಲ ಕುಟುಂಬ ಚಾವರ್ದ ಬಾಂಬುಡು ಆರಾಧನೆ ಕರ್ತವ್ಯ ಇದರ ಲಕ್ಷ್ಮೀ ನರಸಿಂಹ ದೇವರನ ಕೃಪಾ ಕಟಾಕ್ಷನು ದುಮ್ಮದಿ ಒಂದು ಈ ನೂಲು ಬಾಡಿ ಸಂಸಾರದ ಕುಲ ಕುಟುಂಬ ತನ್ಮಧ್ಯಡು ಯಾವರಾಣಿ ಶತಮಾನ ಕಾಲಡು ತಗೆಯ ತಂಗಡಿ ಶಕ್ತಿಲಿ ಚಾವರ್ತ ಮಾಮುಡು ನೆಲೆ ಒಂದು ಬೇದರ ಬಂಪೆ ಚಿತ್ರ ನಿರ್ಣಯ ಮಾನವರ ಮೆದುಬರ ಸಾಧ್ಯ ಪತ್ರ ದೈವನು ಇತರ ತಾವುಡು ನಮ್ಮದು ಆಗ ಭೋಗ ಪಂಚಪರನು ಕರ್ತೊಂದು ಬತ್ತಲ್ಲ ಸಾಧನಾ ಕುಲ ಕುಟುಂಬ ತನ್ಮದ್ರ ಪ್ರಕಾರವಾದ ಕಾರಡು ಬಂಡಿ ಚಿತ್ರ ಬಾಯ್ಸ ವಂಚಿತ್ ಭಂಡ್ರ ವಂಜಿ ಕಾಲಗೆ ಬೂಟ್ರೈ ಅಲ್ಪಕಾಲ ಬಂಪ ನಿರ್ಣಯನ ದೀಪ ಒಂದು ಇಂಥ ದಿನಮಾನು ಮಂತ ಚಿತ್ರ ದಿನಮಾನ ಬಾಲಭಾಸ್ಕರೇ ಸರಿಗೆತ್ತಿಗೆ ಮತ್ತು ಅಸ್ತಮರ್ಪ ಚಿತ್ರ ಗೋದೋಳಿ ಮೂರ್ತ ಪ್ರಸನ್ನ ಕಾಲುಡು ಉರ್ವಾಡು ಪ್ರಕಾರವಾದ ಚಾವರ್ದ ಬಾಮಡು ಮಡಸ್ಥಾನ ಕುಲಾಕುರ್ಮ ಇತ್ತದು ಮಂತಿನ ಚಿತ್ರ ಪ್ರಾರ್ಥನೆಗೆ ಕಿರುಗೊನ್ನ ಚಿತ್ರ ಮಾಯ ಸ್ಥಳ ಸಾನ್ನಿಧ್ಯದ ಪ್ರಕಾರ ಸಾವಿರವಣ್ಣದ ಬಳ್ಳಿ ಬಂಗಾರ ನಾಟ್ಯ ಬೋಳ್ಳ ಇತ್ತಿನ ಚರಸುತ್ತಲಿನ ಪ್ರಕಾರವಾದ ಅಂಗಂದೆರಡು ಪ್ರಕಾರವಾದ ಸಾದಿರಿ ಘಾತಕ ಬೀದಿರಿ ವಿಧಾನ ಮತ್ತೊಂದು ತದರ ಪ್ರಕಾರ ಪಾಷಾಣ ಮೂರ್ತಿನ ಸಾನ್ನಿಧ್ಯಕ್ಕೂ ಪ್ರಕಾರವಾದ ಏರಿಕೊಂತಾಗು ಬಂತಗಾರಿ ಇದು ಬೊಗ್ಗೊಂದು ಎಡ್ಡೆಡಿಯರಾದ ಭಂಡಾರನು ಎಡ್ಡೆಡು ಕೂಟಾಯಿ ಮತ್ತೊಮ್ಮೆ ಅವನು ಸಾಂಗಾಯಿಲ ಕಾಡು ಅವು ತಪ್ಪು ಚಿತ್ರ ಕಾಡು ಕೂಟಾಯಿ ಮತ್ತ ಮತ್ತೊಮ್ಮೆ ಮತ್ತು ಚಿತ್ರ ಜೋಡು ಜೋಡನಿಗೆ ಒಲಕೊನ್ನ ಚಿತ್ರ ಮಾಯ ಪೂರ್ವಾಡಿಗಲ ಬಾಲ್ಯದ ರೂಪ ಗೋಪಾರ ಗಗ್ಗರ ಗಗ್ಗರದಾವೇಶ ಮತ್ತೊಂದು ಅಗ್ನಿಮಂಡಲ ಜತ್ಮ ಜಪ್ಪನ ಚಿತ್ರ ಗಲಿಗೆದ ಮುಹೂರ್ತ ಸ್ವಾಮಿ ಪರಮಾತ್ಮ ಮಂಜುರ್ಲಿ ಅಪ್ಪಧರ್ಮ ದೇವತೆ ನೇಮೋತ್ಸವకు ಬಾಡಾದೆ ಈ ಸ್ಥಳ ಸಾನ್ನಿಧ್ಯರು ಪಾಡದರೆ ಕಂಬ ಏನಾದ್ರೆ ಚಪ್ಪರ ಒಯ್ಪಾದರೆ ಕೊಡಿ ಕಟ್ಟದರೆ ಬಲ್ಲೊಲಿ ಬರಿಪದಲ್ಲಿ ಮಂಡಾರ ಒಟ್ಟದರೆ ಅನ್ನ ನಿವೇದ್ಯ ಮತ್ತು ಚಿತ್ರ ಜೋಡು ಜೋಡನಿಗೆ ಪ್ರಕಾರವಾದ ಅನೇಕ ರೀತಿಯ ಹೆಚ್ಚು ಕಮ್ಮಿಪ್ಪು ಅಥವಾ ವಿಷಗಳಿಗೆ ಉಪ್ಪು ವಿಷಗಳಿಗೆ ತಂದ ವಿಷ್ಣು ವಿಷ್ಣು ಪರಮಾತ್ಮ ದೇವರನ್ನ ವಾಹನವಾಹಿನ ಚಿತ್ರ ಗರುಡ ದೇವರನ್ನ ಬಾಯಿಗ ಆಹ್ವಾನ ಮಕ್ಕಳ ಗ್ರಾಮ ಮನಸ್ಥಾನ ನಮ್ಮೊಂದು ವೇದಿನ ಚಿತ್ರ ಕುಲಾಕುರ್ಮ ಏರತ್ತು ಬರತ್ತು ಒಂದೊಂದು ದೈವ ದೇವರಿಗೆ ತರೆತಗ್ಗಾದ ಮಲ್ತಿನ ಪ್ರಾರ್ಥನೆಯ ಮಾಯ ಉಲ್ಲಂಘನೆ ಮಲ್ಪಂದೆ ಎಂಕಲ್ನ ಚಿತ್ರ ಅಪ್ಪೆ ಬೆತ್ತಿ ಮಾನನ ಮಿತ್ತು ಪದ್ದಾರಿ.